ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ you times Kannada, ನಾನು ಪವಿತ್ರ ಕೆ. ಜಾಲಿ ರೈಡ್ಗೆ ಅಂತ ಹೋದ ವಿದ್ಯಾರ್ಥಿಗಳ ಬಾಳಲ್ಲಿ ಜವರಾಯ ತನ್ನ ಆಟವನ್ನ ಆಡಿದ್ದಾನೆ. ಆರು ಜನ ವಿದ್ಯಾರ್ಥಿಗಳು ಸೇರಿದಂತೆ ಒಬ್ಬ ಬೈಕ್ ಸವಾರ ಸ್ಥಳದಲ್ಲಿಯೇ ಮೃತಪಟ್ಟಿರುವ ದುರ್ಘಟನೆ ನಡೆದಿದೆ. ಎಸ್ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಹೊಸಕೋಟೆ ತಾಲೂಕಿನ ಸತ್ಯವಾರ ಎಂಬ ಗ್ರಾಮದ ಬಳಿ ಈ ಒಂದು ಭೀಕರ ರಸ್ತೆ ಅಪಘಾತ ಇಂದು ಬೆಳಗ್ಗೆ ಮುಂಜಾನೆ ನಾಲ್ಕು ಐವತ್ತರ ಸಮಯದಲ್ಲಿ ನಡೆದಿದೆ. ಆರು ಜನ ವಿದ್ಯಾರ್ಥಿಗಳು ಬೆಂಗಳೂರು ಮೂಲದವರು. ಸೊ ಯಾರಿಗೂ ಹೇಳದ ಹಾಗೆ ಜಾಲಿ ರೈಡ್ಗೆ ಅಂತ ಬಂದಿದ್ದಾರೆ ಕಾರ್ನಲ್ಲಿ, ಅದು ಕೂಡ Mahindra X U V seven hundred ಕಾರ್ನಲ್ಲಿ. ಸೊ ಹೊಸಕೋಟೆ ಕಡೆಯಿಂದ ದೇವನಹಳ್ಳಿ ಕಡೆಗೆ ಹೋಗ್ಬೇಕಾದ್ರೆ ಅತಿ ವೇಗವಾಗಿ ಹೋಗ್ತಾ ಇರ್ತಾರೆ. ಸೊ ಆಗ ರಸ್ತೆಯಲ್ಲಿ ಒಂದು ಖಾಸಗಿ ಕಂಪನಿಯಲ್ಲಿ ಸೂಪರ್ವೈಸರ್ ಆಗಿ ಕೆಲಸ ಮಾಡ್ತಾ ಇದ್ದಂತಹ ಇಪ್ಪತ್ತಾರು ವರ್ಷದ ಗಗನ್ ಅನ್ನೋರು ಹೋಗ್ತಾ ಇರ್ತಾರೆ. ಸೊ ಅತಿ ವೇಗವಾಗಿ ಹೋದಂತಹ ಕಾರು ಬೈಕ್ಗೆ ಡಿಕ್ಕಿ ಹೊಡೆದ ಪರಿಣಾಮ ಬೈಕ್ನಲ್ಲಿದ್ದ ಬೈಕ್ ಸವಾರ ಮೇಲೆ ಹಾರಿ ಕೆಳಗಡೆ ಬಿದ್ದು ಸ್ಥಳದಲ್ಲಿಯೇ ಮೃತಪಡ್ತಾನೆ. ಕಾರು ನಿಯಂತ್ರಣವನ್ನ ತಪ್ಪಿ ಡಿವೈಡರ್ಗೆ ಡಿಕ್ಕಿ ಹೊಡೆದು ನಂತರ ಆಪೋಸಿಟ್ ಕಡೆಯಿಂದ ಬರ್ತಾ ಇದ್ದಂತಹ ಕಂಟೈನರ್ಗೆ ಡಿಕ್ಕಿ ಹೊಡೆಯುತ್ತೆ. ಸೊ ಈ ಕಾರು ಡಿಕ್ಕಿ ಹೊಡೆದ ರಭಸಕ್ಕೆ ಆ ಕಂಟೈನರ್ ಕೂಡ ಪಲ್ಟಿಯಾಗಿ ಬೇರೆ ರಸ್ತೆಗೆ ಬೀಳುತ್ತೆ. ಆ ಕಂಟೈನರ್ಗೂ ಕೂಡ ಆಪೋಸಿಟ್ ಇಂದ ಬರ್ತಾ ಇರುವಂತಹ ಒಂದು ಕಾರು ಡಿಕ್ಕಿ ಹೊಡೆಯುತ್ತೆ. ಈ ರೀತಿಯ ಸರಣಿ ಅಪಘಾತದ ದೃಶ್ಯಗಳು ಬೆಳಗ್ಗೆ ಹೊಸಕೋಟೆ ರಸ್ತೆಯಲ್ಲಿ ಆ ಭೀಕರತೆಯನ್ನ ನೋಡಿದಾಗಲೇ ಊಹಿಸಿಕೊಳ್ಳಬಹುದು ಯಾವ ಮಟ್ಟಿಗೆ ಅಪಘಾತವಾಗಿತ್ತು ಅಂತ. ನೋಡಿ, ಈ ಎಲ್ಲಾ ವಿದ್ಯಾರ್ಥಿಗಳು ಅಪ್ರಾಪ್ತರು, ಎಲ್ಲರೂ ಹದಿನೈದು, ಹದಿನಾರು, ಹದಿನೆಂಟು ವರ್ಷದ ಒಳಗಿನ ಪಿ ಯು ಸಿ ಹಾಗೂ ಟೆಂತ್ ಸ್ಟ್ಯಾಂಡರ್ಡ್ ಓದ್ತಾ ಇದ್ದಂತಹ ವಿದ್ಯಾರ್ಥಿಗಳು. ಅಶ್ವಿನ್ ನಾಯರ್ ಅನ್ನೋರು, ಹಾಗೇನೆ ಅರ್ಹಾನ್, ಫರ್ಹಾನ್, ಅಯಾನ್, ಭರತ್ ಮತ್ತು ಈತನ್ ಜಾರ್ಜ್ ಎಂಬ ಆರು ವಿದ್ಯಾರ್ಥಿಗಳು ಆ ಕಾರ್ನಲ್ಲಿ ಹೋಗ್ತಾ ಇರ್ತಾರೆ. ಎಲ್ಲರೂ ಕೂಡ ಒಂದು ಹದಿನೈದರಿಂದ ಹದಿನೆಂಟು ವರ್ಷದ ವಿದ್ಯಾರ್ಥಿಗಳೇ ಆಗಿರ್ತಾರೆ. ಇವರು ಮಾಡಿದಂತಹ ಜಾಲಿ ರೈಡ್ಗೆ ಅಮಾಯಕ ಒಂದು ಪ್ರಾಣ ಬಲಿಯಾಗುತ್ತೆ. ಅವರೇ ನೋಡಿ ಗಗನ್, ಇಪ್ಪತ್ತಾರು ವರ್ಷದ ಗಗನ್. ಅವರ ಕುಟುಂಬಕ್ಕೆ ಅವರೇ ಸಲಹಬೇಕಾಗಿದ್ದವರು. ಸೊ ಅವರ ತಾಯಿಗೆ ಕಣ್ಣಿಲ್ಲ, ಅವರ ತಂದೆ ತಾಯಿಗೆ ಒಬ್ಬನೇ ಮಗ ಆಗಿರ್ತಾನೆ. ಸೊ ಕೆಲಸವನ್ನ ಮುಗಿಸ್ಕೊಂಡು ಹೋಗ್ಬೇಕಾದ್ರೆ ಈ ರೀತಿಯ ದುರ್ಮರಣ ಅವರ ಕುಟುಂಬಕ್ಕೆ ನುಂಗಲಾರದ ತುತ್ತಾಗಿದೆ. ಹಾಗೇನೆ ಅಶ್ವಿನ್ ನಾಯರ್ ಅನ್ನೋರ ಮನೆಯಲ್ಲೂ ಕೂಡ ಅವರ ತಾಯಿಗೆ ಹೇಳದೆ ಅವರು ಹೊರಗಡೆ ಹೋಗಿರ್ತಾರೆ. ಸೊ ಬೆಳಗ್ಗೆ ಪೊಲೀಸರಿಂದ ಕರೆ ಹೋದಾಗ ನಿಮ್ಮ ಮಗ ಅಪಘಾತವಾಗಿದ್ದಾನೆ ಅಂತ ಅಂದಾಗ ಆ ತಾಯಿಗೆ ಏನು ಮಾಡಬೇಕು ಗೊತ್ತಾಗದೆ ಅವರ ಆಕ್ರಂದನ ಮುಗಿಲು ಮುಟ್ಟಿತ್ತು. ಇನ್ನು ಅರ್ಹಾನ್ ಅನ್ನೋರು ಸೋಮವಾರ ಬುಕ್ ಮಾಡಿರ್ತಾರೆ ಮೆಕ್ಕಾಗೆ ಉಮ್ರಾ ಯಾತ್ರೆಗೆ ಹೋಗ್ಬೇಕು ಅಂತ. ಆದ್ರೆ ಆ ದೇವರ ಆಟನೇ ಬೇರೆ ಆಗಿದೆ, ಸೀದಾ ಅವರು ದೇವರ ಬಳಿಯೇ ಹೋಗುವಂತಾಗಿದೆ. ನೋಡಿ, ಈ ಎಲ್ಲಾ ಘಟನೆಯ ಹಿಂದೆ ಇರೋದು ಒಂದೇ ಕಾರಣ, ಅತಿ ವೇಗ. ಸೊ ಯಾರಿಗೂ ಹೇಳದ ಹಾಗೆ ಅಪ್ರಾಪ್ತ ಬಾಲಕರು ಕೂಡ ಸೊ ಡ್ರೈವ್ ಮಾಡಿಕೊಂಡು ಹೋಗಿರೋದು ಇದಕ್ಕೆ ಮುಖ್ಯ ಕಾರಣ. ಅಜಾಗರೂಕತೆ ಡ್ರೈವಿಂಗ್ ಮುಖ್ಯ ಕಾರಣ. ಇವರ ಅಜಾಗರೂಕತೆಯಿಂದ ಒಂದು ಅಮಾಯಕ ಪ್ರಾಣ ಬಲಿಯಾಗಿದೆ ಹಾಗೂ ಇವರ ಪ್ರಾಣ ಕೂಡ ಹೋಗಿದೆ. ಸೊ ಹೋದ ಪ್ರಾಣ ಮತ್ತೆ ಬರಲ್ಲ. ಆದ್ರೆ ಇಂತಹ ಪುಂಡಾಟಿಕೆಗಳನ್ನ ಮಾಡುವಂತಹ ಯುವಕರಿಗೆ ಇದು ಒಂದು ಉತ್ತಮ ಉದಾಹರಣೆಯಾಗಿದೆ. ಸೊ ಆದಷ್ಟು ನಿಮ್ಮ ನಿಯಂತ್ರಣದಲ್ಲಿ ವಾಹನವನ್ನ ಚಾಲನೆ ಮಾಡಿ ಅನ್ನೋದು you times ಕನ್ನಡದ ಕಳಕಳಿಯ ವಿನಂತಿ. ಮತ್ತಷ್ಟು ಇಂಟ್ರೆಸ್ಟಿಂಗ್ ಸುದ್ದಿಗಳಿಗಾಗಿ ನೋಡ್ತಾ ಇರಿ you times Kannada, ಸದಾ ನಿಮ್ಮೊಂದಿಗೆ.